ಟಿ ನರಸೀಪುರದ ವಿದ್ಯೋದಯ ಶಿಕ್ಷಣ ಸಂಸ್ಥೆಯ ಆವರಣದಲ್ಲಿ ತ್ರಿವಿಧ ದಾಸೋಹಿ ಡಾಕ್ಟರ್ ಶಿವಕುಮಾರ್ ಸ್ವಾಮೀಜಿಯವರ ನೂರ ಹದಿನೆಂಟನೇ ಜಯಂತಿ ಮಹೋತ್ಸವವನ್ನು ಡಾಕ್ಟರ್ ಶಿವಕುಮಾರ ಶ್ರೀಗಳ ಸೇವಾ ಟ್ರಸ್ಟ್ನ ವತಿಯಿಂದ ವಿಜೃಂಭಣೆಯಿಂದ ಆಚರಿಸಲಾಯಿತು. ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ತುಮಕೂರಿನ ಸಿದ್ಧಗಂಗಾ ಮಠದ ಶ್ರೀ ಸಿದ್ಧಲಿಂಗ ಸ್ವಾಮೀಜಿಯವರು ವಹಿಸಿದ್ದರು. ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ತ್ಯಾಗ ಮತ್ತು ಸೇವೆಯ ಸಂಗಮವಾಗಿದ್ದ ಶಿವಕುಮಾರ ಸ್ವಾಮೀಜಿಯವರು ದಾಸೋಹದ ಮೂಲಕ ನಾಡಿನಲ್ಲಿ ಶಿಕ್ಷಣ ಕ್ರಾಂತಿಯನ್ನೇ ಮಾಡಿದರು. ಅವರು ನಾಡು ಕಂಡ ಮಹಾನ್ ಶಿವಯೋಗಿಗಳು ಎಂದು ಬಣ್ಣಿಸಿದರು.
ಯಾರೂ ಕಾಣದಂತಿರ್ತದೆ ರಾಮನಾಥ ಬಸವಾದಿ ಪ್ರಮುಖದಿಂದ ಸ್ಮರಣೆಗೈದು ಎಂ ಎಲ್ ಡಿ ಪೂಜ್ಯ ರಾಜ ನಮ್ಮ ಪರಮ ಪೂಜ್ಯ ಗುರುದೇವರ ಜನ್ಮ ದಿನಾಚರಣೆಯಾಗಿ ಅವರ ಗುರುವಂದನಾ ಪವಿತ್ರ ಮಂಗಳ ಕಾರ್ಯಕ್ರಮವನ್ನು ಕುಮಾರ ಮಹಾಶಿವರು ಎಲ್ಲಿದ್ದಾರೆ ಅಂತಂದ್ರೆ ಇಲ್ಲೆಲ್ಲ ಇದ್ದಾರೆ ಅಂತಲೇ ಭಾವಿಸ್ಬೇಕಾಗಿರುವಂತಹದ್ದು. ಯಾಕೆಂದ್ರೆ ಶಿವಾನಂದ ಶರ್ಮರಂತಹವರು ಶ್ರೀ ಮಠದಲ್ಲಿ ಬೆಳೆದಿದ್ದಾರೆ ಅಂದ್ರೆ ಅದೆಲ್ಲವೂ ಕೂಡ ಶಿವಕುಮಾರ್ ಮಹಾಶಿವರವರು ಇದ್ದಾರೆ ಅಂತಾನೆ ಅದರಿಂದ ಭಾವಿಸ್ಬೇಕಾಗಿರುವಂತಹದ್ದು. ಪರಮ ಪೂಜ್ಯ ಶಿವಕುಮಾರ ಮಹಾಶಿವರವರು ಈ ನಾಡು ಕಂಡಂತಹ ಮಹಾನ್ ಶಿವಗಳಾಗಿದ್ದಂತಹ ಅವರು, ಅವರ ಇಡೀ ಬದುಕೆ ಒಂದು ಆದರ್ಶವಾಗಿದ್ದಂತಹದ್ದು, ತ್ಯಾಗ ಮತ್ತು ಸೇವೆಯ ಸಂಗಮವಾಗಿದ್ದಂತಹ ಅವರು. ಅವರು ಮಾಡಿದಂತಹ ಬಹುದೊಡ್ಡ ಕ್ರಾಂತಿಕಾರಿಯ ಕಾರ್ಯ ಅಂದ್ರೆ ಈ ನಾಡಿನಲ್ಲಿ ಒಂದು ಶೈಕ್ಷಣಿಕ ಕ್ರಾಂತಿಯನ್ನ ಪೂಜ್ಯರು ಮಾಡಿದಂತಹ ಅವರು. ಬಹುಶಃ ಈ ಭಾಗದಿಂದ ಬಹಳಷ್ಟು ಸಂಖ್ಯೆಯ ಮಕ್ಕಳು ಶ್ರೀ ಮಠಕ್ಕೆ ಬಂದು ತಮ್ಮ ಬದುಕನ್ನ ರೂಪಿಸಿಕೊಳ್ಳುವಂತಹ, ಶಿಕ್ಷಣವನ್ನ ಪಡ್ಕೊಳ್ಳುವಂತಹ ಒಂದು ಕೆಲಸವನ್ನ ಆ ಕಾಲದಲ್ಲೇ ಮಾಡಿದ್ದಾರೆ ಅನ್ನೋದಕ್ಕೆ ಶಿವಾನಂದ ಶರ್ಮರೇ ಸಾಕ್ಷಿಯಾಗಿರುವಂತಹ ಅವರು. ನೀವೆಲ್ಲ ಗಮನಿಸಬೇಕಾಗಿರುವಂತಹ ಅವರು ಬಂದದ್ದು ಯಾವಾಗ? ಸ್ವಾತಂತ್ರ್ಯ ಪೂರ್ವದಲ್ಲೇ ಬಂದಂತಹ ಅವರು. ಸಾವಿರದ ಒಂಬೈನೂರ ಹದಿನೆಂಟು ಇನ್ನ ಪೂಜ್ಯರು ಸ್ವಾಮಿಗಳು ಹಾಗೆ ಇರಲಿಲ್ಲ, ಉದ್ದಾನ ಶಿವಡವರ ಕಾಲದಲ್ಲೇ ಬಂದಂತಹ ಅವರು. ಅಂದ್ರೆ ಆ ಕಾಲದಲ್ಲೇ ಪರಮ ಪೂಜ್ಯ ಉದ್ದಾನ ಶ್ರೀಗಳವರು ಎಂತಹ ಒಂದು ಸೇವೆಯನ್ನ ಈ ನಾಡಿಗೆ ಸಲ್ಲಿಸಿದ್ದಾರೆ ಅನ್ನೋದನ್ನ ನಾವು ಊಹೆ ಮಾಡೋದಕ್ಕೆ ಸಾಧ್ಯ ಆಗದೆ ಇರುವಂತಹದ್ದು. ಅವರ ಒಡನಾಡಿಗಳಾಗಿ ಜೊತೆಯಲ್ಲಿ ಇದ್ದಂತಹ ಅವರು ಆ ಶಿವಾನಂದ ಶರ್ಮರು ನಮ್ಮ ಶ್ರೀಮಠದ ಹೆಮ್ಮೆಯ ವಿದ್ಯಾರ್ಥಿ ಅಂತ ಹೇಳ್ಕೊಳ್ಳೋದಕ್ಕೆ ನಮ್ಗಂತ ಅಭಿಮಾನ, ಒಂದು ಹೆಮ್ಮೆ ಅನಿಸ್ತಿದೆ. ಇವತ್ತು ನೀವು bengaluru ಇಗೆ ಹೋದ್ರೆ ಆರ್ ವಿ ಕಾಲೇಜ್ ಅಂದ್ರೆ ಇವತ್ತು ನಮ್ಮ ರಾಜ್ಯದಲ್ಲೇ ಅತ್ಯಂತ ಮೊದಲ ಮಟ್ಟದ ಸ್ಥಾನದಲ್ಲಿರುವಂತಹ ಒಂದು ಇಂಜಿನಿಯರಿಂಗ್ ಕಾಲೇಜ್ ಅಂದ್ರೆ ಆರ್ ವಿ ಕಾಲೇಜ್ ಅಂತ ಹೇಳ್ತಾ ಬರ್ತಾರೆ ಎಲ್ಲರೂ ಕೂಡ. ಅದನ್ನ ಸ್ಥಾಪದಲ್ಲಿ ಈ ರಾಮ ವಿದ್ಯೋದಯ ಸಂಸ್ಥೆಯನ್ನು ಸ್ಥಾಪಿಸುವಂತಹ ದೊಡ್ಡ ಕೆಲಸವನ್ನ ಮಾಡಿದಂತಹ ನಮ್ಮ ಶ್ರೀಮಠದ ಹಳೆಯ ಹೆಮ್ಮೆಯ ವಿದ್ಯಾರ್ಥಿ ಶಿವಾನಂದ ಶರ್ಮರು ಅಂತ ಹೇಳಬೇಕಾಗಿರುವಂತಹ ಇದೊಂದು ಉದಾಹರಣೆ ಅಷ್ಟೇ ನಿಮಗೆ. ಎಳೆಮರೆ ಕಾಯಿಯಂತೆ ಇಂಥವ್ರು ಅನೇಕರು ಶ್ರೀಮಠದಲ್ಲಿ ಬೆಳೆದು ಬಂದಂತಹ ಅವರು. ಅದೊಂದು ಕಮ್ಮಟ, ಅದು ಮರ್ತ್ಯಲೋಕವೆಂಬುದು ಕರ್ತಾರನ ಕಮ್ಮಟವಯ್ಯ, ಇಲ್ಲಿ ಸಲ್ಲುವವರು ಅಲ್ಲಿಯೂ ಸಲ್ಲುವರಯ್ಯ, ಇಲ್ಲಿ ಸಲ್ಲದವರು ಅಲ್ಲಿಯೂ ಸಲ್ಲರಯ್ಯ ಅನ್ನುವ ಬಸವಣ್ಣನವರ ವಚನದಂತೆ ಪರಮ ಪೂಜ್ಯರು ರಚಿಸಿದ ಕಮ್ಮಟದಲ್ಲಿ ಅನೇಕ ಚೊಕ್ಕ ನಾಣ್ಯಗಳು ಈ ನಾಡಿಗೆ ಬೆಳಕಿಗೆ ಬಂದಂತಹ ಅವರು. ಅಂತಹ ಪರಮ ಪೂಜ್ಯರು ಶೈಕ್ಷಣಿಕವಾದ ದೊಡ್ಡ ಕ್ರಾಂತಿಯನ್ನ ಪೂಜ್ಯರು ಮಾಡಿದಂತಹ ಅವರು. ಅವರಿಗೆ ದೊಡ್ಡ ಕನಸು ಇದ್ದಂತಂದ್ರೆ ಹಳ್ಳಿ ಮಕ್ಕಳಿಗೆ ಶಿಕ್ಷಣ ಕೊಡಬೇಕು, ಹಳ್ಳಿಯ ಉದ್ಧಾರಗಳಾಗಬೇಕು ಅನ್ನುವಂತಹ ದೊಡ್ಡ ಕನಸು ಪರಮ ಪೂಜ್ಯರದಾಗಿತ್ತು. ಅದಕ್ಕಾಗಿ ಅವರು ಸ್ಥಾಪಿಸಿದಂತಹ ಸಂಸ್ಥೆಗಳು ಏನಿದೆ ಗ್ರಾಮ ವಿದ್ಯೋದಯ ಇದೆಯೋ ಅದಕ್ಕೆ ಅವರು ಆ ಗ್ರಾಮಾಂತರ ಶಾಲೆಗಳು ಅಂತೇಳಿ ಪರಮ ಪೂಜ್ಯರು ಕೂಡ ಸ್ಥಾಪನೆ ಮಾಡಿದಂತಹ ಅವರು ಹಳ್ಳಿ ಕಡೆ ಶಾಲೆಗಳನ್ನ ಸ್ಥಾಪನೆ ಮಾಡಿದ್ರು. ಆ ಮೂಲಕವಾಗಿ ಅಲ್ಲಿಯ ಮಕ್ಕಳಿಗೆ, ಅದರಲ್ಲಿ ಕೂಡ ಹೆಣ್ಣು ಮಕ್ಕಳಿಗೆ ವಿಶೇಷವಾಗಿ ಅಲ್ಲಿ ಒಂದು ಶಾಲೆ ಸ್ಥಾಪನೆ ಮಾಡೋದ್ರಿಂದಾಗಿ ಅಲ್ಲಿ ಓದಿದಂತಹ ಹೆಣ್ಣು ಮಕ್ಕಳು ಇವತ್ತಿಗೂ ಕೂಡ ಅದನ್ನು ಸ್ಮರಣೆ ಮಾಡ್ಕೊಳ್ತಾ ಇದ್ದಾರೆ. ಸ್ವಾಮೀಜಿಯವರು ನಮ್ಮ ಊರಿನಲ್ಲಿ ಶಾಲೆ ತೆಗೆದಿದ್ರಿಂದಾಗಿ ನಾವೆಲ್ಲ ವಿದ್ಯಾವಂತರಾದವು. ಇವತ್ತು ನಮ್ಮ ಮಕ್ಕಳು ಎಲ್ಲೆಲ್ಲೋ ಇದ್ದಾರೆ, ಅಮೆರಿಕಾದಲ್ಲಿದ್ದಾರೆ, ಇಂಗ್ಲೆಂಡ್ ನಲ್ಲಿದ್ದಾರೆ. ಅದು ಯಾರಪ್ಪ ಕಾರಣ ಅಂದ್ರೆ ಶಿವಕುಮಾರ್ ಮಹಾಸ್ವಾಮಿಗಳವರು ನಮ್ಮ ಊರಿನಲ್ಲಿ ಶಾಲೆ ತೆಗೆದರ ಕಾರಣ ಅನ್ನುವಂತಹ ಮಾತನ್ನ ಸ್ಮರಣೆ ಮಾಡ್ಕೊಳ್ತಾ ಇದ್ದಾರೆ. ಹಾಗೆ ಮಠದಲ್ಲಿಯೂ ಕೂಡ ಮಕ್ಕಳಿಗೆ ಎಷ್ಟೇ ಮಕ್ಕಳು ಬಂದರೂ ಕೂಡ ಅವರಿಗೆ ಆಶ್ರಯವನ್ನು ಕೊಡುವಂತಹ ಇವನಾರವ ಇವನಾರವ ಇವನಾರವನೆಂದೆನಿಸದೆ ಇವ ನಮ್ಮವ ಇವ ನಮ್ಮವ ಇವ ನಮ್ಮವನೆಂದೆನಿಸಯ್ಯ ಕೂಡಲ ಸಂಗಮದೇವ ಅನ್ನುವ ಭಾವನೆಯೊಂದಿಗೆ ಒಂದು ಜಾತ್ಯತೀತ ಭಾವನೆಯನ್ನ ಇಟ್ಕೊಂಡು ಅತ್ಯಂತ ವಿಶಾಲವಾದ ಹೃದಯವನ್ನ ಇಟ್ಕೊಂಡು ಯಾವುದೇ ಜಾತಿ ಭೇದವನ್ನ ಮಾಡದೆ ಎಲ್ಲರಿಗೂ ಕೂಡ ಅವಕಾಶವನ್ನು ಕೊಡುವಂತ ಕೆಲಸವನ್ನು ಮಾಡಿದ್ರಲ್ಲ, ಅದು ದೊಡ್ಡ ಒಂದು ಸೇವೆ ಅಂತೇಳಿ ಭಾವಿಸ್ಕೊಳ್ಬೇಕಾಗಿರುವಂತಹದ್ದು. ಅಂತಹ ಪರಮ ಪೂಜ್ಯರನ್ನ ನಾವೆಲ್ಲ ಈಗ ಆರು ವರ್ಷ ಆಗಿದೆ ಅವರ ಅಗಲಿ ನಮ್ಮನ್ನೆಲ್ಲ, ಆದರೂ ಕೂಡ ಅವ್ರು ಅಗಲಿದ್ದಾರೆ ಅಂತ ನಾವು ಭಾವಿಸ್ಕೊಳ್ಳೋದಿಲ್ಲ, ಅವ್ರು ಯಾವಾಗಲೂ ನಮ್ಮ ಜೊತೆಲಿ ಇದ್ದಾರೆ ಅಂತಲೇ ಭಾವಿಸ್ಕೊಳ್ಬೇಕಾಗಿರುವಂತಹದ್ದು. ಅವರು ಭೌತಿಕವಾಗಿ ನಮ್ಮ ಎದುರಿಗೆ ಇಲ್ಲದೆ ಇರಬಹುದು, ಆದ್ರೆ ಭಾವನಾತ್ಮಕವಾಗಿ ಎಲ್ಲರ ಹೃದಯ ಮನಸ್ಸಿನಲ್ಲಿ ಅವರು ತುಂಬಿರುವಂತಹ ಅವರು. ಅದರಲ್ಲಿ ಕೂಡ ವಿಶೇಷವಾಗಿ ಮೈಸೂರು ಭಾಗದಲ್ಲಿ, ಚಾಮರಾಜನಗರ, ಮೈಸೂರು ಈ ಭಾಗದಲ್ಲಂತೆಯೂ ಕೂಡ ಹೆಚ್ಚು ಹೃದಯದಲ್ಲೇ ಆರ ಆಧರಿಸಿರುವಂತಹ ಮಹೋನ್ನತ ವ್ಯಕ್ತಿತ್ವ ಅಂದ್ರೆ ಅದು ಶಿವಕುಮಾರ್ ಮಹಾಸ್ವಾಮಿಗಳವರು. ಕೇವಲ ಇಲ್ಲೆಲ್ಲ ಹಳ್ಳಿ ಹಳ್ಳಿಗಳಲ್ಲೇ ಒಂದು ಮೂರ್ತಿಗಳನ್ನ ಸ್ಥಾಪಿಸುವ ಮುಖಾಂತರವಾಗಿ ಅವರಿಗೆ ಬಹುದೊಡ್ಡ ಒಂದು ಗೌರವ, ಭಕ್ತಿ, ಶ್ರದ್ಧೆಯನ್ನು ಅರ್ಪಿಸುವಂತಹ ಒಂದು ಭಾಗ ಅಂದ್ರೆ ಅದು ಮೈಸೂರು ಚಾಮರಾಜನಗರ ಅಂತ ಹೇಳಬೇಕಾಗಿರುವಂತಹದ್ದು. ಇವೆಲ್ಲ ಭಕ್ತಿ ಶ್ರದ್ಧೆಯನ್ನ ಪೂಜ್ಯರ ಬಗ್ಗೆ ಇಟ್ಕೊಂಡಿರುವಂತಹದ್ದು ಬಹಳ ಮೆಚ್ಚಿಕೊಳ್ಬೇಕಾಗಿರುವಂತಹದ್ದು. ಅದನ್ನು ನಾವು ಊಹೆ ಮಾಡೋದಕ್ಕೆ ಸಾಧ್ಯ ಆಗದೆ ಇರುವಂತಹದ್ದು. ಇವತ್ತು ನೀವೆಲ್ಲ ಒಟ್ಟಾಗಿ ಸೇರಿ ಇವತ್ತು ನರಸೀಪುರದ ನಮ್ಮ ಗ್ರಾಮ ವಿದ್ಯೋದಯ ಸಂಸ್ಥೆಯ ಮುಂಭಾಗದಲ್ಲಿ.
ಎಂಎಲ್ ಹುಂಡಿ ಮಠದ ಶ್ರೀ ಗೌರಿಶಂಕರ ಸ್ವಾಮೀಜಿಯವರು ಮಾತನಾಡಿ, ಸುತ್ತೂರು ರಾಜೇಂದ್ರ ಮಹಾಸ್ವಾಮಿಗಳು ಮತ್ತು ಸಿದ್ಧಗಂಗಾ ಶ್ರೀ ಶಿವಕುಮಾರ ಮಹಾಸ್ವಾಮಿಗಳು ಸಮಾಜದ ಎರಡು ಕಣ್ಣುಗಳಂತೆ. ಈ ಇಬ್ಬರು ಮಹಾಪುರುಷರು ವರ್ಗ ಭೇದವಿಲ್ಲದೆ ಎಲ್ಲರಿಗೂ ಶಿಕ್ಷಣ ನೀಡಿ ಶಿಕ್ಷಣ ಕ್ರಾಂತಿಯನ್ನು ಮಾಡಿದ ಮಹನೀಯರು. ಸಮಾಜದಲ್ಲಿ ಎಷ್ಟೇ ಸಂಘ ಸಂಸ್ಥೆಗಳು ಸ್ಥಾಪನೆಯಾದರೂ ಎಲ್ಲರೂ ಸಮಾಜ ಸೇವೆಯಲ್ಲಿ ತೊಡಗಬೇಕು. ಒಂದು ಸಂಸ್ಥೆ ಒಳ್ಳೆಯ ಉದ್ದೇಶದಿಂದ ಸಾರ್ವಜನಿಕ ಕಾರ್ಯ ಮಾಡಿದರೆ ಅದಕ್ಕೆ ಎಲ್ಲರೂ ಸಹಕಾರ ನೀಡಬೇಕು ಎಂದು ಹೇಳಿದರು.
ಭಕ್ತಾದಿಗಳೇ, ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿಗಳು. ಈ ದಿವಸ ಪುಣ್ಯ ದಿವಸ. ಇವತ್ತು ಶಿವಕುಮಾರ್ ಮಹಾಸ್ವಾಮಿಗಳವರ ನೂರ ಹದಿನೆಂಟನೇ ಜಯಂತಿ ಕಾರ್ಯಕ್ರಮವನ್ನ ತಾಲೂಕು ವತಿಯಿಂದ ಶಿವಕುಮಾರ್ ಸೇವಾ ಟ್ರಸ್ಟ್ ಇವತ್ತು ನಡೆಸಿದೆ. ಈ ಶಿವಕುಮಾರ್ ಶಿವಕುಮಾರ್ ಮಹಾ ಸ್ವಾಮಿಗಳವರ ಸೇವಾ ಟ್ರಸ್ಟ್ ಹುಟ್ಟಿದಾಗ ಕೆಲವರು ಏನಪ್ಪಾ ವೀರಶೈವ ಮಹಾಸಭಾದೆ, ವೀರಶೈವ ಸಭಾದೆ, ಜಾಗ ಜಾಗತಿಕ ಮಹಾಸಭಾದೆ, ಸ್ಫಟಿಕ ಎಷ್ಟೋ ಸಂಸ್ಥೆಗಳವೆ, ಇದೊಂದು ಇದೇನಪ್ಪ ಹೊಸದಾಗಿ ಇವ್ರು ಏನ್ ಮಾಡ್ತಾರಪ್ಪ ಅನ್ನೋದೊಂದು ಅನುಮಾನ ಇತ್ತು ಎಲ್ರಿಗೂ, ಜನಸಾಮಾನ್ಯರು. ಯಾಕಂದ್ರೆ ಸಮಾಜದ ಜಾಸ್ತಿ ಸೇವಾ ಟ್ರಸ್ಟ್ ಬಂದಾಗ ಸ್ವಲ್ಪ ಅನುಮಾನ ಮೂಡೋದು. ಆದ್ರೆ ಅದನ್ನೆಲ್ಲ ಹುಸಿ ಮಾಡಿದಂತ ಒಂದು ಶಿವಕುಮಾರ್ ಸೇವಾ ಟ್ರಸ್ಟ್ ಬಹಳ ಆಕ್ಟಿವ್ ಆಗಿದೆ. ಯಾವ ಯಾವ ತರ ಆಕ್ಟಿವ್ ಆಗಿದೆ ಅಂದ್ರೆ, ಅವರು ಮೊದಲನೇ ಪುಣ್ಯದ ಕೆಲಸ ಮಾಡಿದ್ದು ಅಂದ್ರೆ ಶವಾಗಾರ ಅಂತಿಮ ಯಾತ್ರೆ. ಅದೊಂದು ನಮ್ಮ ನರಸೀಪುರ ತಾಲೂಕಲ್ಲಿ ಇರ್ಲಿಲ್ಲ ನಮ್ಮ ಸಮಾಜಕ್ಕೆ. ಅದೊಂದು ತಗೊಂಡ್ರು. ಇವರು ನರಸೀಪುರ ತಾಲೂಕಲ್ಲಿ ಮಾಡೋದಕ್ಕೆ ಕೊಳ್ಳೇಗಾಲದಲ್ಲಿ ಒಬ್ರು ಸ್ವಾಮೀಜಿ ತೀರ್ಕೊಂಡಿದ್ರು. ಅದ್ರ ನೇತೃತ್ವ ಎಲ್ಲ ನಾವು ನಡ್ಸ್ಕೊಂಡು ಹೋಗ್ತಾ ಇದ್ವಿ. ಕೊಳ್ಳೇಗಾಲದಲ್ಲಿ ಅಂತಿಮ ಯಾತ್ರೆ ಇರ್ಲಿಲ್ಲ ಅವ್ರು. ಯಾಕಂದ್ರೆ ಕೊಳ್ಳೇಗಾಲ ಟೌನ್ ಅಲ್ಲಿ ತೀರ್ಕೊಂಡ್ರು, ಅಂತ್ಯ ಸಂಸ್ಕಾರ ಮಧುನಳ್ಳಿ ತಗೋಬೇಕಾಯ್ತು. ಮಧುನಳ್ಳಿ ಶಿವಕುಮಾರ ಸ್ವಾಮಿಗಳು ಅಂತ ಅವರು. ಆವಾಗ ನೋಡಿ ನಮ್ದು ಶಿವಕುಮಾರ್ ಸೇವಾ ಸೇವಾ ಟ್ರಸ್ಟ್ ಇಂದ ಓಪನ್ ಮಾಡಿದ್ರೆ ನಂಗೆ ಗೊತ್ತಿತ್ತಲ್ಲ. ನೋಡಿ ಇಲ್ಲಿಂದ ಬಜ್ಜಿ ನಿಂಗಪ್ಪನವರು ಫೋನ್ ಮಾಡಿದೆ, ನಿಂಗಪ್ಪನವ್ರು ಹಿಂಗ್ ಆಗಿದೆ ಕಳ್ಸಿ, ಬುದ್ಧಿ ನಾವ್ ಇರೋದೇ ಸೇವೆ ಮಾಡಕ್ಕೆ ಎಲ್ಲಿಗಂಟ ಅವ್ರೇನ್ ಕಳಿಸ್ತೀನಿ ಅಂತ ಕಳಿಸ್ಬಿಟ್ಟವ್ರು. ನಮ್ಗೆ ಇಷ್ಟು ದುಡ್ಡು ಕೊಡಿ ಅನ್ಲಿಲ್ಲ, ಅದೇನೋ ಕೊಡಿ ಬುದ್ಧಿ ಅಂದ್ರು. ಇಷ್ಟು ನಿಗದಿ ಮಾಡ್ಲಿಲ್ಲ. ಸಮಾಜದ ಒಂದು ಗುರುಗಳವರು ನಮ್ ಪುಣ್ಯ ನರಸೀಪುರದಿಂದ ಕೊಳ್ಳೇಗಾಲ ತಾಲೂಕಲ್ಲಿ ನಾವು ಒಂದು ಗೌರವ ಗೌರವ ಮಾಡೋ ಅಂತ ಒಂದು ಪುಣ್ಯ ನಮ್ಮ ನರಸೀಪುರ ತಾಲೂಕ್ ಸಿಕ್ತಲ್ಲ ಅಂತ ಒಂದು ಹೆಮ್ಮೆ ಪಟ್ರು. ಹಾಗೆ ಬಂಧುಗಳೇ, ಶಿವಕುಮಾರ ಮಹಾಸ್ವಾಮಿಯವರ ಬಗ್ಗೆ ಹೇಳಕ್ಕೆ ಅಸಾಧ್ಯ, ಒಂದಿನ ಸಾಲದೇ ಇಲ್ಲ. ಬಹಳ ಒಂದು ನಿದರ್ಶನ ಕೊಡ್ತೀನಿ, ಲಕ್ಷ ಕೊಟ್ಟು ಕೇಳಿ. ಒಬ್ಬ ರಾಜ ಇರ್ತಾನೆ. ಆ ರಾಜ ಪೂರ್ತಿ ನಿಲ್ದಂತ ಕಥೆ ಹೇಳ್ತಾರೆ. ಅವ್ರಿಗೆ ಅವ್ರ ತೂಕದಂತ ಒಂದು ಚಿನ್ನದ ನಾಣ್ಯ ಕೊಡ್ತೀನಿ ಅಂತ ರಾಜ ಒಂದು ಆಜ್ಞೆ ಹೊರಡಿಸ್ತಾನೆ. ಆ ಸ್ಥಾನಕ್ಕೆ ಹೋಗಿ ನಾನು ದಿನವೆಲ್ಲ ಕಥೆ ಹೇಳ್ತೀನಿ ರಾಜ ಅಂತಾರೆ. ನಗ್ತಾರೆ ಅವ್ನ್ ನೋಡಿ, ನಮ್ ಕೈಲಾಗ್ದೆ ಈ ರೈತ ಏನ್ ಹೇಳ್ತಾನೆ ಅಂತ ನೋಡಿ, ಚೆನ್ನಾಗ್ ತಿಳ್ಕೊಳ್ಳಿ ರೈತನ ಶಕ್ತಿ ಏನಿದೆ ಅಂತ. ಅವಾಗ ರಾಜ ನೋಡಿ ನಗ್ತಾನೆ, ಯಾರಾದ್ರೂ ಹೇಳಕ್ಕಾಗಿಲ್ಲಪ್ಪ ನೀ ಹೇಳ್ತೀಯ ಅಂತ. ನಾ ಹೇಳ್ತೀನಿ ಮಹಾರಾಜರೇ ಅಂತಾನೆ ಅಂತಾರೆ. ಅವಾಗ ಅವನೇನಂತಾನೆ, ರಾಜ ನಂದು ಹತ್ತು ಎಕರೆ ಜಮೀನಿತ್ತು, ಅಲ್ಲಿ ರಾಗಿ ಬೆಳೆದಿದ್ದೆ, ಆ ರಾಗಿ ಕುಯ್ಲು ಮಾಡಿ ಒಕ್ಕಣೆ ಮಾಡಿ ಒಂದು ರಾಶಿ ಮಾಡಿದ್ದೆ, ಆ ರಾಶಿ ಹತ್ರ ಒಂದು ಮರ ಇತ್ತು, ಆ ಮರದ ಹತ್ರ ಮರಿ ಬಂದು ಮರದಿಂದ ಕೆಳಗೆ ಇಳೀತು, ರಾಶಿ ಹತ್ರ ಇಳೀತು ರಾಜ, ಒಂದ್ ಕಾಯಿ ಎತ್ಕೊಂಡು ಮೇಲಕ್ಕೆ ಹೋಯ್ತು ರಾಜ ಅಂತಾನೆ. ಆಯ್ತು ಮುಂದುವರಿಸು ಅಂತಾರೆ. ತಿರ್ಗಾ ಅದೇ ಹೇಳ್ತಾನೆ ಅವನು, ರಾಜ ಮತ್ತೆ ಆ ಗುಬ್ಬಚ್ಚಿ ಮತ್ತೆ ಬಂತು ಕೆಳಗಿಳೀತು, ಮತ್ತೆ ಒಂದ್ ಕಾಲ್ ತಗತ್ತು, ಮತ್ತೆ ಮೇಕ್ ಹೋಯ್ತು ಅಂತಾನೆ. ಆಯ್ತು ಮುಂದೆ ನಡೆಸು ಅಂತಾನೆ. ಮತ್ತೆ ರಾಜ ಅಂತ ಅದೇ ಹೇಳ್ತಾನೆ. ಅಯ್ಯೋ ಹೇಳಿದ್ರೆ ಎಷ್ಟ್ ಸತಿ ಹೇಳ್ತೀಯ ಅಂತಾರೆ ರಾಜ. ರಾಶಿ ಮುಗಿ ರಾಶಿ ಮುಗಿಬೇಕಲ್ಲ ರಾಜರೇ ಅಂತಾರೆ. ಯಾಕಂದ್ರೆ ನಮ್ಮ ಶಿವಕುಮಾರ ಸ್ವಾಮಿಗಳು ರಾಗಿ ರಾಶಿ ಅಂತ ಸಾಧನೆ ಮಾಡಿರೋದು, ಅಷ್ಟು ಸಾಧನೆ ಮಾಡಿದ್ದಾರೆ. ಯಾಕಂದ್ರೆ ಅವರು ಪಟ್ಟಾಧಿಕಾರ ಆದಾಗ ಉದ್ದಾನ ಶಿವಯೋಗಿಗಳು ಇದ್ರಲ್ಲ, ಅವ್ರ ಹಿಂದಿನ ಗುರುಗಳು ಒಂದೇ ಒಂದು ಸಂಸ್ಕೃತ ಕಾಲೇಜ್ ಮಾಡಿರ್ತಾರೆ. ಅವರು ಲಿಂಗೈಕ್ಯರಾಗ್ತಾರೆ. ಆ ಲಿಂಗೈಕ್ಯರಾದಾಗ ಗುರುಗಳ ಹತ್ರ ಬರೀ ಮುನ್ನೂರು ರೂಪಾಯಿ ಇರುತ್ತೆ ಕಾರ್ಯ ಮಾಡಕ್ಕೆ. ಅವಾಗ ಅವ್ರು ಎದೆಗುಂದ್ಲಿಲ್ಲ.
ಸಮಾಜದ ಭಕ್ತತ್ರ ಜೋಗಿ ಹಿಡ್ಕೊಂಡೋಗಿ ಅವರ ಕಾರ್ಯ ಮಾಡ್ತಾರೆ. ಕಾರ್ಯ ಮಾಡಿ ಇವತ್ತು ನಾವು ಗುರುಗಳಾಗೋದು ಮುಖ್ಯ ಅಲ್ಲ, ಇಡೀ ಮನುಕುಲ ಉದ್ಧಾರ, ಬರೀ ವೀರಶೈವ ಲಿಂಗಾಯತ ಒಂದೇ ಅಲ್ಲ, ಇಡೀ ಮನುಕುಲ ಉದ್ಧಾರ ಆಗ್ಬೇಕು, ಬಡವ್ರಿಗೆ ವಿದ್ಯೆ ಸಿಗ್ಬೇಕು, ಬಡವರಿಗೆ ವಿದ್ಯೆ ಸಿಗ್ತಾ ಇಲ್ಲ, ಶೋಷಿತರಿಗೆ ವಿದ್ಯೆ ಸಿಗ್ತಾ ಇಲ್ಲ ಅಂತ ಆಲೋಚನೆ ಮಾಡಿ ಇವತ್ತು ಜೋಳಿಗೆ ಸಂತ ಮನೆ ಮನೆಗೆ ಹೋಗಿ ಭಿಕ್ಷಾಟನೆ ಮಾಡಿ ಒಂದು ಸಂಸ್ಥೆನ ಉದ್ಘಾಟನೆ ಮಾಡ್ತಾರೆ. ಆ ಸಂಸ್ಥೆ ಬೃಹತ್ತಾರವಾಗಿ ಬೆಳೆದು ನಮ್ಮ ಸಿದ್ಧಲಿಂಗ ಸ್ವಾಮಿಗಳು ಹೇಳಿದ್ರಲ್ಲ, ಅವ್ರಿಗೆ ಆಶೆ ಏನಿತ್ತು, ಗ್ರಾಮೀಣ ಭಾಗದ ಒಂದು ಬಡ ವಿದ್ಯಾರ್ಥಿಗಳಿಗೆ ಅದು ಸಲ್ಲಬೇಕು ಅಂತ ಏನಿದ್ರು, ಹಂಗೆ ಕರ್ನಾಟಕದ ಬೀದರ್ ಬೀದರಿಂದ ಹಿಡಿದು ಚಾಮರಾಜ ತುದಿಗಂಟ ಎಲ್ಲಾ ವಿದ್ಯಾರ್ಥಿಗಳು ಹೋಗಿ ಸಿದ್ಧಗಂಗಾ ಮಠಕ್ಕೆ ಸೇರಿದವರು. ಇವತ್ತು ಆ ಸಿದ್ಧಗಂಗಾ ಮಠದಲ್ಲಿ ಓದಿ ವಿದ್ಯಾವಂತರಾಗಿ ಇವತ್ತು ಎಲ್ಲ ಕರ್ನಾಟಕದಲ್ಲಿ I A S K S ಮಾಡಿ ಇವತ್ತು ಅಲ್ಲಿ ಓದಂತ ವಿದ್ಯಾರ್ಥಿಗಳು ಉನ್ನತ ಸ್ಥಾನದಲ್ಲಿದ್ದಾರೆ. ನಮ್ಮ ಸಮಾಜ ಮುಖ್ಯವಾಗಿ ನಮ್ಮ ಸಮಾಜಕ್ಕೆ ಒಬ್ಬ ಮನುಷ್ಯನಿಗೆ ಹೇಗೆ ಎರಡು ಕಣ್ಣು ಮುಖ್ಯವೋ ಹಾಗೆ ನಮ್ಮ ಸಮಾಜ ನಮ್ಮ ಸಮಾಜದ ಏಳಿಗೆಗೆ ಆಗಿ ಮತ್ತೆ ಅಖಂಡ ಮುಂದಾರಕ್ಕಾಗಿ ಇವತ್ತು ಎರಡು ಕಣ್ಣು, ಒಂದು ಸುತ್ತೂರು ಮಠ, ಒಂದು ಸಿದ್ಧಗಂಗೆ ಮಠ, ಒಂದು ರಾಜೇಂದ್ರ ಸ್ವಾಮಿಗಳು, ಒಂದು ಶಿವಕುಮಾರ್ ಮಹಾಸ್ವಾಮಿಗಳು. ಇವತ್ತು ಇವರಿಬ್ರು ಮಾಡಿದಂತ ಕ್ರಾಂತಿನ ಕರ್ನಾಟಕದಲ್ಲಿ ಯಾವ ಶರಣರು ಮಾಡಿಲ್ಲ ಅಂತ ನಾನು ಎದೆ ತಟ್ಟಿಗೆ ಹೇಳ್ತೇನೆ. ಯಾಕೆಂದ್ರೆ ಅವರು ಇವತ್ತು ಹೇಳ್ತಾರೆ, ವಿದ್ಯಾದಾನ ಮತಪರಂ ಅನ್ನೇನ ಕ್ಷಣಿಕ ತೃಪ್ತಿ ಯಾವ ಜೀವಂತ ನ ವಿದ್ಯೆ ಅಂತ ಸಂಸ್ಕೃತ ಒಂದು ಶ್ಲೋಕ ಇದೆ. ಅನ್ನದಾನ ವಿದ್ಯಾದಾನ ಎರಡು ಶ್ರೇಷ್ಠವಾದ ದಾನವನ್ನ ಮಾಡಿದಂತ ಸಮಾಜ ಅವರು ಇದ್ರೆ ಅದು ವೀರಶೈವ ಲಿಂಗಾಯತ ಮಹಾಸಮಾಜ ಅಂತ ನಾನು ಹೇಳ್ತೇನೆ. ಯಾಕೆಂದ್ರೆ ಬರೀ ನಮ್ಮ ಸಮಾಜಕ್ಕೆ ಕೊಟ್ಟಿಲ್ಲ ಅವರು, ಎಲ್ಲಾ ವರ್ಗದ ಜನರನ್ನು ಮೇಲಕ್ಕೆತ್ತಿ ಇವತ್ತು ಎಲ್ಲಾ ವರ್ಗದ ಜನರಿಗೂ ಒಂದು ಜ್ಞಾನಾಮೃತವನ್ನು ಕೊಟ್ಟಿದ್ದಾರೆ. ಬಂಧುಗಳೇ, ಇವತ್ತು ಉಟ್ಕೋಬೇಕು, ಹೊಸದಾಗಿ ಹುಟ್ಟಬೇಕು, ಸಕ್ರಿಯವಾಗಿರ್ಬೇಕು. ಅದೇ ರೀತಿ ಇವತ್ತು ನಮ್ಮ ನರಸೀಪುರದಲ್ಲಿ.
ಈ ಸಂದರ್ಭದಲ್ಲಿ ಎಂಎಲ್ ಹುಂಡಿ ಶ್ರೀ ಗೌರಿಶಂಕರ ಸ್ವಾಮೀಜಿಯವರು, ವಿವಿಧ ಮಠಾಧೀಶರುಗಳು, ಟ್ರಸ್ಟಿನ ಗೌರವಾಧ್ಯಕ್ಷ ಹೆಡವರ ಹುಂಡಿ ಸಿದ್ದಪ್ಪ, ಅಧ್ಯಕ್ಷ ಬಜ್ಜಿ ನಿಂಗಪ್ಪ, ಸಂಚಾಲಕ ಬಸಪ್ಪ, ಲಾಟರಿ ಮಾದಪ್ಪ ಸೇರಿದಂತೆ ಇತರ ಗಣ್ಯರು ಉಪಸ್ಥಿತರಿದ್ದರು.